ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ್. ಕರ್ನಾಟಕದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವಂತಹ 101 ಸಮುದಾಯಗಳಿಗೂ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದೇನೆಂದರೆ, 30-35 ವರ್ಷಗಳಿಂದ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಹೋರಾಟ ಮಾಡ್ತಾಯಿದ್ದಾರೆ. ಈಗ ಕರ್ನಾಟಕ ಸರ್ಕಾರ ನಾಳೆಯಿಂದ SC ಜನಗಣತಿಯನ್ನು ಪ್ರಾರಂಭ ಮಾಡ್ತಾಯಿದೆ. ಈ ಒಳ ಮೀಸಲಾತಿ ಅನ್ನುವುದು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವಂತಹ 101 ಜಾತಿಗಳಿಗೂ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರದ ಪ್ರಾತಿನಿಧ್ಯ ದೊರಕಬೇಕೆಂದು. ಹಾಗಾಗಿ ಈಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇದರ ಒಂದು ಗೊಂದಲ ಇದೆ. ಜಾತಿ ಗಣತಿ ಅಂದರೆ ನಮ್ಗೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಅಂತ ಕರ್ನಾಟಕ ಸರ್ಕಾರ ಈಗ ಜಾತಿ ಗಣತಿಯನ್ನು ಪ್ರಾರಂಭ ಮಾಡ್ತಿದೆ. ಹಾಗಾಗಿ ನಮಗೆ ಉದಾಹರಣೆಗೆ ಪಾವಗಡ, ಇಲ್ಲಿ ನಾವು ತುಮಕೂರು ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ ಈ ಭಾಗದಲ್ಲಿ ಇಲ್ಲಿ ಆದಿ ಕರ್ನಾಟಕ ಅಂತೀವಿ ನಾವು ಮಾದಿಗ ಸಮುದಾಯವನ್ನು. ಅದೇ ಮೈಸೂರು, ಬೆಂಗಳೂರು, ಚಾಮರಾಜನಗರ, ಮಂಡ್ಯ ಈ ಭಾಗಗಳಲ್ಲಿ ಆದಿ ಕರ್ನಾಟಕನ ವಲಯ ಸಮುದಾಯ ಅಂತ ಕರೀತಾರೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಏನು ಬರೆಸ್ತೀರೋ ಅದ್ರ ಜೊತೆಯಲ್ಲಿ ಮೂಲ ಜಾತಿಯಾದಂತಹ ಆದಿ ಕರ್ನಾಟಕದಲ್ಲಿ ಮಾದಿಗರು ಮಾದಿಗರು ಅಂತ ಬರ್ಸ್ರಿ, ವಲಯ ಸಮುದಾಯದವರು ವಲಯರಂತ ಬರ್ಸ್ರಿ. ಮತ್ತು ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ, ಅಲೆಮಾರಿಗಳು ನೀವು ಕೂಡ ನಿಮ್ಮ ನಿಮ್ಮ ಮೂಲ ಜಾತಿಯನ್ನು ಜಾತಿ ಗಣತಿಗೆ ಬಂದಾಗ ನಿಮ್ಮ ಜಾತಿಯನ್ನು ಹೇಳ್ಕೊಳ್ಳಿ, ಹೆಮ್ಮೆಯಿಂದ ಹೇಳ್ಕೊಳ್ಳಿ, ನಾವು ಮಾದಿಗರು, ನಾವು ವಲಯ ಸಮುದಾಯದವರು ಅಂತಂದು. ಯಾಕಂದರೆ ನಿಖರವಾಗಿ ಒಂದು ಮಾಹಿತಿ ಸಿಕ್ಕಾಗ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಅದರಲ್ಲಿ ಈಗ ಆಲ್ರೆಡಿ AJ Sadashiva ಆಯೋಗ ವರದಿ ಪ್ರಕಾರ ಮಾದಿಗ ಅದಕ್ಕೆ ಸಂಬಂಧಿತ ಜಾತಿಗಳು 6%, ವಲಯ ಮತ್ತು ಅದಕ್ಕೆ ಸಂಬಂಧಿತ ಜಾತಿಗಳು 5%, ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಇವರು 3%, ಅಲೆಮಾರಿ, ಅರೆ ಅಲೆಮಾರಿಗಳು 1% ಅಂತ ಹೇಳಿದರು. ಮಾಧುಸ್ವಾಮಿ ವರದಿ ಅವರು ಕೊಟ್ಟಾಗ ಕೂಡ 15ನ್ನು 17% ಮಾಡಿದ್ರಲ್ಲ ಮೀಸಲಾತಿ ಕರ್ನಾಟಕದಲ್ಲಿ. ಆಗ ಅವರು ಕೂಡ 17 ಮಾಡಿದಾಗ 2% ಎಕ್ಸ್ಟ್ರಾ ಆಯ್ತಲ್ಲ, ಅದನ್ನು 0.5% ವಲಯ ಸಮುದಾಯಕ್ಕೆ ಕೊಟ್ಟರು, 1.5% ಬೋವಿ, ಲಂಬಾಣಿ, ಕೊರ್ಮ ಇವರಿಗೆ ಕೊಟ್ಟರು. ಇನ್ನು ಅಲೆಮಾರಿಗಳಿಗೂ 0, ಮಾದಿಗರಿಗೂ 0. ಇಲ್ಲಿ ಒಂದಷ್ಟು ಮಾದಿಗ ಸಮುದಾಯಕ್ಕೆ ಮೋಸ ಆಗಿದೆ. ಹಾಗಾಗಿ ಎಲ್ಲ ಕರ್ನಾಟಕದಲ್ಲಿರುವಂತಹ ವಿಶೇಷವಾಗಿ ವಲಯ ಮತ್ತು ಮಾದಿಗ ಸಮುದಾಯದವರು ಯಾವುದೇ ಗೊಂದಲವಿಲ್ಲದೆ ತಮ್ಮ ತಮ್ಮ ಜಾತಿಗಳನ್ನು ಜನಗಣತಿಗೆ ಬಂದಾಗ ನಾವು ಮಾದಿಗರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಹೊಲೆಯ ಸಮುದಾಯದವರು ಕೂಡ ನಾವು ಹೊಲೆಯರು ಅಂತ ಹೇಳ್ಕೊಂಡು ಬರ್ಸಿ. ಯಾಕಂದರೆ ನಿಖರವಾದ ಮಾಹಿತಿ ದೊರಕಲಿ. ಯಾರು ಹೆಚ್ಚಿದಾರೋ ಅವ್ರಿಗೆ ಹೆಚ್ಚು ಅಂತಿಲ್ಲ, ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಸಿಗುತ್ತೆ. ಇಲ್ಲಿ ಯಾರಿಗೆ ಹೆಚ್ಚು ಇಲ್ಲ, ಯಾರು ಕಡಿಮೆ ಇಲ್ಲ. ಅವರ ಜನಸಂಖ್ಯೆ ಏನಿದೆಯೋ ಆ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರದ ಸವಲತ್ತು ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.